So welcome back to my channel guys. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪುನೀತ್. ಇವತ್ತಿನ ಟಾಪಿಕ್ ಏನಂದರೆ cafe and swimming pool and party hall. ಇದನ್ನು ಅರಸೀಕೆರೆನಲ್ಲಿ ಹೊಸದಾಗಿ ಬ್ಯೂಟಿಫುಲ್ಲಾಗಿ ದೊಡ್ಡದಾಗಿ ಸ್ವಿಮ್ಮಿಂಗ್ ಪೂಲನ್ನು ರೆಡಿ ಮಾಡಿದ್ದಾರೆ. ಆ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ನಾನು ಬಂದಿದ್ದೀನಿ ಇವತ್ತು. ಯಾವ ಥರ ಕ್ವಾಲಿಟಿನ ಮೇಂಟೈನ್ ಮಾಡ್ತಾರೆ, ಪ್ಯೂರಿಫೈ ಯಾವ ಥರ ಮಾಡ್ತಾರೆ, ಸೊ ಇದ್ರ ಬಗ್ಗೆ ಎಲ್ಲ ನಾನು ಕಂಪ್ಲೀಟಾಗಿ ಡೀಟೇಲ್ನ ತಿಳಿಸ್ಕೊಡ್ತೀನಿ ಇದರಲ್ಲಿ. ಸೊ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಲೊಕೇಶನ್ ಬಂದುಬಿಟ್ಟು ಅರಸೀಕೆರೆಯಿಂದ ಹಾಸನ್ಗೆ ಹೋಗೋದು Gijihalli ಬಿಟ್ಟು ನೆಕ್ಸ್ಟು ರೈಟಿಗೆ ಬರುತ್ತೆ. ಹಾಸನ್ ಕಡೆಯಿಂದ ಬಂದರೆ ನಿಮಗೆ ಲೆಫ್ಟಿಗೆ ಸಿಗುತ್ತೆ. ಹಾಲಿನ ಡೈರಿ ಇದೆ, ನಂದಿನಿ ಹಾಲಿನ ಡೈರಿ ಅಂತ. ಸೊ ನಂದಿನಿ ಹಾಲಿನ ಡೈರಿ ಪಕ್ಕದಲ್ಲೇ ಈ ಒಂದು ಸ್ವಿಮ್ಮಿಂಗ್ ಪೂಲು ಸ್ವಲ್ಪ ಮುಂದೆ ಬಂದರೆ ಸಿಗುತ್ತೆ. ಸ್ವಿಮ್ಮಿಂಗ್ ಪೂಲ್ದು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತೆ, ಸೊ ವಾಟರಲ್ಲಿ ಯಾವ ಥರ ಪ್ಯೂರಿಫೈ ಆಗುತ್ತೆ, ವಾಟರ್ ಎಲ್ಲಿ ಹೋಗುತ್ತೆ ಔಟ್ಸೈಡು, ಸೊ ಮೋಟರೆಲ್ಲ ಯಾವ ಥರ ಯೂಸ್ ಮಾಡ್ತಾರೆ, ಸೊ ಇದ್ರ ಬಗ್ಗೆ ನಾನು ಇವತ್ತು ಇದ್ರ ಬಗ್ಗೆನೇ ಮಾತಾಡಬೇಕು ಅಂತಲೇ ಬಂದೀನಿ. ಸೊ ಬನ್ನಿ. ಸೊ ಗೈಸ್, ಇದು ಸ್ವಿಮ್ಮಿಂಗ್ ಪೂಲ್ನ ಎಂಟ್ರೆನ್ಸ್ ಡೋರು. ಸೊ ಓಪನ್ ಮಾಡಿದ್ರೆ ಸೊ ಒಳಗಡೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲಿ ಬಂದ್ಬಿಟ್ಟು ವಾಶ್ರೂಮ್ ಇದೆ. ಸೊ ಬಾಯ್ಸಿಗೆ ಯೂಸ್ ಮಾಡೋದಿದ್ರೆ ಸೊ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಕೂರ್ಲಿಕ್ಕೆ ಚೇರ್ಗಳನ್ನ ಹಾಕಿದ್ದಾರೆ. ಸೊ ಇದು ಬಾಯ್ಸ್ದು. ಈ ಸೈಡು ಲೇಡೀಸ್ ಅವ್ರದ್ದು ವಾಶ್ರೂಮ್ ಐತೆ ಲೇಡೀಸ್ಗೆ. ಸೊ ಆ ಕಡೆ ಬಾಯ್ಸ್ಗೆ, ಈ ಕಡೆ ಲೇಡೀಸ್ಗೆ. ಸೊ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ ಎರಡಿಗೂ. ಸೊ ಇದೆಲ್ಲ ಬಂದ್ಬಿಟ್ಟು ವಾಟರ್ ಸಪ್ಲೈ ಮಾಡುವಂಥದ್ದು. So side swimming pool outlook. So ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಅವ್ರದ್ದು ಆಲ್ಟಿಂಗ್ ಥರ ಒಂದು ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ವಲ್ಪ ಆಳ ಇದೆ. ಸೊ ಆ ಕಡೆ ಆಳ ಕಮ್ಮಿ ಇದೆ. ಸೊ ಸ್ವಲ್ಪ ಚಿಕ್ಕ ಮಕ್ಳುಗಳಿಗೆ ಅಲ್ಲ ಆಡಿಸ್ತಾರೆ, ದೊಡ್ಡವ್ರಿಗೆಲ್ಲ 8ರಿಂದ 9 ಅಡಿ ಇಲ್ಲಿದೆ ಒಳಗಡೆ.
ಆಯ್ತು, ಚೆನ್ನಾಗಿದೆಯಪ್ಪ.
ಹೇಗಿದ್ದೀರಾ? ಚರಣ್ ಅಂತ ನಮ್ಮ ಬ್ರದರು. ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ಆ್ಯಕ್ಚುಲಿ ಆಂಬುಲೆನ್ಸ್ದು ವಿಡಿಯೋ ನಾನು ಮಾಡಿದ್ದೆ. ಸೊ ಅವ್ರದ್ದೇ ಇದು. ಈಗ ಹೊಸ್ದಾಗಿ ನಿರ್ಮಾಣ ಮಾಡಿದ್ದಾರೆ. ಫಸ್ಟು ಬಂದ್ಬಿಟ್ಟು ವಾಟರ್ ಬಗ್ಗೆ ಹೇಳಿ.
ವಾಟರ್ ಸರ್, ನಾವು ಇದು ಡೈಲಿ ಫಿಲ್ಟರ್ ಆಗುತ್ತೆ ನೀರು. ಅಲ್ಲಿ ಫಿಲ್ಟರ್ ಸೆಕ್ಷನ್ ಇದೆ, ಡೈಲಿ ಎವ್ರಿ ಡೇ ಫಿಲ್ಟರ್ ಆಗುತ್ತೆ.
ಓಕೆ. ಹಾಂ.
ಯಾವುದೇ ಕೆಮಿಕಲ್ಲು ಮತ್ತು ಇನ್ನೊಂದು ಆಗಲಿ ಆ್ಯಡ್ ಮಾಡ್ತಾ ಇಲ್ಲ ನಾವು. ಹಗಲು ರಾತ್ರಿ ಫಿಲ್ಟರ್ ಹೊಡಿಸಿ ನೋಡಿ, ನೀರು ಕ್ಲಾರಿಟಿ ನೋಡಿ ಹೇಗಿದೆ ಅಂತ.
ಹ್ಞೂ ಹ್ಞೂ
ತುಂಬ ಹೈಜಾನಿಕ್ ಆಗಿ ಮಾಡಿದ್ದೀವಿ. ಯಾಕೆಂದ್ರೆ ಜನಗಳಿಗೆ ಯಾವುದೇ ಸ್ಕಿನ್ ಎಫೆಕ್ಟ್ಗಳು ಆಗಬಾರ್ದು ಅನ್ನೋ ಒಂದೇ ದೃಷ್ಟಿನ ಇಟ್ಕೊಂಡು ಬೇರೆ ಯಾವುದೋ ಬಾತ್ ಶಾರ್ಟ್ಸ್ ಕಂಪಲ್ಸರಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಬಾತ್ ಮಾಡ್ದಲೇ ಸ್ನಾನ ಮಾಡ್ದಲೇ ಪೂಲ್ ಒಳಗೆ ಇಳಿಯೋಗಿಲ್ಲ.
ಹ್ಞೂ ಓಕೆ
ಸ್ವಲ್ಪ ಕಂಡೀಷನ್ಸ್ ರೂಲ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ ಒಂದ್ಸಲ. ಮಕ್ಕಳಿಗೋಸ್ಕರ ಮಾಡಿರ್ತಕ್ಕಂಥದ್ದು 3ರಿಂದ 4 ಅಡಿ ಬರುತ್ತೆ ಈ ಕಡೆಗೆ.
ಓಕೆ. ಇದು
ಮಕ್ಕಳಿಗೆ ಮತ್ತು ಲೇಡೀಸ್ಗೆ ಈ ಕಡೆ ಮಾಡೋ ಥರ ಮಾಡಿದ್ದೀವಿ. ಮತ್ತು ಈ ಕಡೆಗೆ ಹೋದರೆ ಡೆಪ್ತು 5 ಅಡಿಯಿಂದ 8 ಅಡಿ ಇದೆ.
ಸೊ ಗೈಸ್, ಆ ಕಡೆದು ಫುಲ್ಲು ಹಿಂದೆ ಹೋದಂಗೆ ಹೋದಂಗೆ ಆಳ ಇದೆ ಅಲ್ಲ?
ಹಿಂದೆ ಹೋದಂಗೆ ಹೋದಾಗ ಹಿಂಗೆ ಸ್ಲೋಪ್ ಇದೆ,
ಓಕೆ. ಆ ಕಡೆ ಹೋದರೆ 8 ಅಡಿ ಇದೆ, 5 ಅಡಿ ಇದೆ. ಈ ಕಡೆ ಬಂದ್ಬಿಟ್ಟು 3 ಅಡಿಯಿಂದ 4 ಅಡಿ.
3 ಅಡಿಯಿಂದ 4 ಅಡಿ.
ಬ್ರೋ, ಏನಾದರೂ ಕೊಡ್ತೀರಾ ಈ ಜಾಗ ಏನಾದರೂ?
ಈಜಾಡೋಕ್ಕೆ ಟ್ಯೂಬ್ಸ್ ಇದೆ, ಟ್ಯೂಬ್ಸ್ ಎಲ್ಲ ಹಾಕಿ ಕೊಡ್ತೀವಿ.
ಓಕೆ. ಎಷ್ಟು ಮಕ್ಳುಗಳಿಗೆ ಏಜ್ ಲಿಮಿಟ್ ಏನಾದರೂ ಇದೆಯಾ?
ಏಜ್ ಲಿಮಿಟು 4 ಇಯರ್ಸ್ ಮೇಲ್ಪಟ್ಟು.
ಓಕೆ. ಈ ಸೈಡ್ ಅವ್ರಿಗೆ?
ಈ ಸೈಡ್ ಅನ್ಲಿಮಿಟೆಡ್, ಯಾರು ಬೇಕಾದ್ರೆ ಆಡ್ಬೋದು. ಅವ್ರ ವಯಸ್ಸಿಗೆ ತಕ್ಕನಾಗ ಅವ್ರು ಈಜು ಬರೋರೆಲ್ಲ ಈ ಕಡೆ ಆಡ್ಬೋದು, ಈಜು ಬರ್ದೇ ಇರೋರು ಈ ಕಡೆ ಆಡಬೇಕಾಗುತ್ತೆ. ಮೋಟ್ರ್ ಮುಖಾಂತರ ನೋಡಿ ಇಲ್ಲಿ ಹೆಡ್ ಇದೆ, ಸೆಕ್ಷನ್ ಹೆಡ್.
ಹಾಂ, ಯಾವುದು ಇದನ್ನು?
ಇದು ಒಳಗಡೆ ಸೆಕ್ಷನ್ ಹೆಡ್ ಕಾಣುತ್ತೆ ನೋಡಿ ಒಳಗಡೆ.
ಅದು ತೋರಿಸಿ ತೋರಿಸಿ. ಹಾಂ, ಎತ್ತಿ ಎತ್ತಿ ಅದು.
ಈ ಸೆಕ್ಷನ್ ಹೆಡ್ನ ಏನು ಮಾಡ್ತೀವಿ, ಒಳಗಡೆ ಇದು ಬ್ರಷ್ ಇದೆ ಇಲ್ಲೊಂದು,
ಹಾಂ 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 ಹಾಂ. ಇದರಲ್ಲಿ ಲಾಕ್ ಆಗುತ್ತಲ್ಲ?
ಇದರಲ್ಲಿ ಎಲ್ಲ ಪೂರ್ತಿ ಎಳೆದು ಈ ಡಸ್ಟ್ನೆಲ್ಲ ಎಳೆದು ಈ ಇದ್ರೊಳಗಡೆ ಬಿಡುತ್ತೆ, ಇದ್ರಲ್ಲಿ ಬಿಡುತ್ತೆ.
ಹಾಂ ಹಾಂ ಹಾಂ. ಓಕೆ, ಇದರಲ್ಲಿ. ಹ್ಞೂ
ಇದು ಬಂದಿದ್ದು ನೀರು ಸೀದಾ ಅಲ್ಲೋಗಿ ಫಿಲ್ಟರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀರು ಏನಿದೆ ಇದೆಲ್ಲ ನೀರು ಡಸ್ಟ್ನೆಲ್ಲ ಹೊರಗಡೆ ಕಳಿಸ್ಬಿಡುತ್ತೆ, ಔಟ್ಸೈಡ್ ಹೋಗ್ಬಿಡುತ್ತೆ.
ಔಟ್ಸೈಡ್.
ಏನು ಡಸ್ಟು ಧೂಳು ಏನಿರುತ್ತೋ ತಳದಲ್ಲಿ ಹೋಗಿ ಕೂತಿರೋಂಥ ಡಸ್ಟೆಲ್ಲ ಹೊರಗಡೆ ಕಳಿಸ್ಬಿಡ್ತೀವಿ.
ಹ್ಞೂ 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 ಹ್ಞೂ.
ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದ ಯಾವುದು ಎವ್ರಿ ಡೇ, ಪ್ರತಿದಿನ ಮಾಡಬೇಕು.
ಬ್ರೋ, ಇದು ಎಷ್ಟು ದಿನಕ್ಕೊಂದ್ಸಲಿ ಕ್ಲೀನ್ ಮಾಡಬೇಕು ಈ ಥರ? ದಿನ ಪ್ರತಿದಿನ ಮಾಡ್ತಾರೆ? ಹ್ಞೂ ಹ್ಞೂ
ಪ್ರತಿದಿನ ಮಾಡಿದ್ರೆ ನೀರು ಈ ಕ್ಲಾರಿಟಿ ಇರುತ್ತೆ.
ಹ್ಞೂ ಹ್ಞೂ
ಪ್ರತಿದಿನ ಮಾಡಲಿಲ್ಲ ಅಂದರೆ ನೀರು ಕ್ಲಾರಿಟಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಮೇಯ್ನ್ ಪ್ರತಿ ಎವ್ರಿ ಡೇ ಸಂಜೆ ಆಗ್ತಿದ್ದಂಗೆ 6 ಗಂಟೆ ಮೇಲೆ ಕ್ಲೋಸ್ ಮಾಡ್ತೀವಿ.
ಹ್ಞೂ.
6 ಗಂಟೆಯಿಂದ ನೀರು ಹೊಸ ನೀರನ್ನ ಲೋಡ್ ಮಾಡಿ ಪ್ರತಿಯೊಂದು ಫಿಲ್ಟ್ರ್ ಮಾಡಿ ಬೆಳಿಗ್ಗೆ ಎದ್ದರೆ ನೀರು ಸ್ಟೇ ಆಗಿರುತ್ತೆ. ನೀರು ಸ್ಟೇ ಆದಮೇಲೆ ಈ ಥರ ಸೆಕ್ಷನ್ ಮಾಡ್ತೀವಿ ನೋಡಿ, ಈ ರೀತಿ ಸೆಕ್ಷನ್ ಮಾಡ್ತೀವಿ ಪೂರ್ತಿ ಎಲ್ಲ ನೆಲದ ಫುಲ್ಲು ಏನು ಫ್ಲೋರಿಂಗ್ ಏನಿದೆ ಫುಲ್ ಫ್ಲೋರಿಂಗ್ ಪೂರ್ತಿಗೆ ಇದೇ ರೀತಿ ಸೆಕ್ಷನ್ ಹಾಕಿ ನೀಟ್ ಮಾಡ್ತೀವಿ.
ಫುಲ್ಲು ಕ್ಲೀನ್ ಮಾಡ್ತೀರಾ? ಹ್ಞೂ ಹ್ಞೂ.
ಯಾವುದೇ ರೀತಿ ಧೂಳು ಗೀಳು ಎಲ್ಲ ಪೂರ್ತಿ ಅದು ಎಳೆಯುತ್ತದೆ, ಎಳೆಯುತ್ತೆಲ್ಲ ಪೂರ್ತಿ
ಸೊ ಗೈಸ್, ಇದೇ ಮೋಟರು. ಅದು ಡಸ್ಟ್ ಏನಾದರೂ ಇದ್ದರೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆ ಡಸ್ಟನ್ನು ಫುಲ್ಲು ನೀಟಾಗಿ ಕ್ಲೀನ್ ಮಾಡುತ್ತೆ.
ಸೆಕ್ಷನ್ ಮಾಡೋದು.
ಸೊ ಇಲ್ಲಿ ಏನಾದರೂ ಸಿಗಾಕೊಂಡ್ರೆ ಇದೆಲ್ಲ ಬೈ ಯಪ್ಪ ಯಾವುದು ಹಾಂ, ಈ ಒಂದು ಪಾಯಿಂಟಲ್ಲಿ ಏನಾದರೂ ಬಂದರೆ ಇಲ್ಲಿ ಸಿಗಾಕೊಂಡು ಲಾಕ್ ಆಗಿರುತ್ತೆ. ಇದನ್ನು ಆಚೆ ಅಲ್ಲ ಬೈ, ಆಚೆ ಎತ್ಕೊಂಡಾಗ ಹಾಕ್ತಾರೆ.
ಆಚೆ ತಗೋಣ.
ಇದರಲ್ಲೇ ಕೆಲಸ ಡೈಲಿ ಅಲ್ವಾ? ಸಂಜೆ ಬೆಳಗ್ಗೆ ಮಾರ್ನಿಂಗ್.
ಡೈಲಿ ಬೆಳಿಗ್ಗೆ, ಡೈಲಿ ಬೆಳಿಗ್ಗೆ
ಹಾಂ ಹಾಂ ಹಾಂ. ಎಷ್ಟು ಅವರ್ ಬೇಕು ಬೈ ಇದು ಟೋಟಲ್ ಕ್ಲೀನ್ ಮಾಡಲಿಕ್ಕೆ?
ಕ್ಲೀನ್ ಮಾಡೋದು 1 ಅವರ್ ತಾಳುತ್ತೆ, 1 ಗಂಟೆ.
1 ಗಂಟೆ. ಎಷ್ಟಿದೆ ಮೋಟರ್ ಈ ಥರದ್ದು?
ಈ ಥರದ್ದು ಇದು ಒಂದೇ ಇರೋದು ಸೆಕ್ಷನ್ ಮೋಟ್ರು.
ಹಾಂ, ಅದೊಂದು ತೋರಿಸಿ.
ಇನ್ನು ಫಿಲ್ಟರ್ ಮೋಟ್ರ್ ಸಪ್ರೇಟ್ ಇದೆ, ಬನ್ನಿ ತೋರಿಸ್ತೀನಿ. ಬನ್ನಿ, ಇಲ್ಲೇ ನೀರು ಬರುತ್ತೆ ಇಲ್ಲಿ ನೋಡಿ, ಬರ್ತಾ ಇದೆ ನೋಡಿ ನೀರು.
ಹ್ಞೂ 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 ಹ್ಞೂ.
ಈ ನೀರು ಬಂದಿದ್ದೆಲ್ಲ ಇದ್ರೊಳಗಡೆ ಬಂದು ಇಲ್ಲಿ ಒಳಗಡೆ ಈ ಸಂಪಿಗೆ ಹೋಗುತ್ತೆ ನೀರು. ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಈ ಸಂಪಿಗೆ ಬಂದು ಸ್ಟೇ ಆಗುತ್ತೆ.
ಹಾಂ ಹಾಂ, ಓಕೆ.
ಇಲ್ಲಿಂದ ಇದು ಸೆಕ್ಷನ್ ಫಿಲ್ಟರ್ ಮಿಷಿನ್ ಇದು.
ಹ್ಞೂ ಹ್ಞೂ
ಈ ಮೋಟ್ರ್ ಎತ್ತಿ ಈ ಫಿಲ್ಟರ್ ಒಳಗಡೆ ಕಳಿಸುತ್ತೆ.
ಹ್ಞೂ.
ಈ ಫಿಲ್ಟ್ರೇಷನ್ ಅಂತ ಇದೆ ನೋಡಿ ಇಲ್ಲಿ ನೇಮ್. ಈ ಫಿಲ್ಟ್ರೇಷನ್ ಹಾಕಿ ಫಿಲ್ಟ್ರೇಷನ್ ಕೊಡ್ತೀವಿ. ಇದನ್ನೇನು ಮಾಡ್ತೀವಿ, ಇನ್ನೊಂದು ಸಲ ಈ ಥರ ತಿರುಗಿಸಿ ಈ ಥರ ರೊಟೇಷನ್ ಮಾಡಿದ್ರೆ ನಂಬರ್ 2 ಕಾಣ್ತಾ ಇದೆ ನೋಡಿ, ಬ್ಯಾಕ್ ವಾಶ್ ಅಂತ. ಏನು ಗಲೀಜು ನೀರು ಇದೆಲ್ಲ ಬರುತ್ತೋ ಬ್ಯಾಕ್ ವಾಶ್ ಮುಖಾಂತರ ಹೊರಗಡೆ ಹೊರಟೋಗ್ಬಿಡುತ್ತೆ. ಯಾವುದೇ ಧೂಳು ಡಸ್ಟು ಎನಿ ಗಲೀಜು ಏನೇ ಇದ್ರು ಇದ್ರ ಮುಖಾಂತರ ಹೊರಗಡೆ ಅದೇ ಕಳಿಸುತ್ತೆ. ಮತ್ತು ನೋಡಿ ಇದರಲ್ಲಿ ಮೂರನೇ ಐಟಮ್ ಇದೆ. ಇದರಲ್ಲಿ ನೋಡಿ 3 ರಿಂಗ್ಸ್ ಅಂತ ಹೇಳ್ಬಿಟ್ಟು, ಈ ರಿಂಗ್ಸ್ ಹಾಕಿದಾಗ ಏನಾಗುತ್ತೆ, ನೀರೆಲ್ಲ ಫುಲ್ಲು ರೊಟೇಟ್ ಮಾಡಾಕುತ್ತೆ ನೀರು ಪೂರ್ತಿನ. ರಿಂಗ್ಸ್ ಮಾಡಿ ರಿಂಗ್ಸ್ ನೀರು ಮಾಡಿ ನೋಡಿ 5 ಥರ ಇದರಲ್ಲಿ 5-6 ಥರ ಇದೆ ಫಿಲ್ಟ್ರ್ ಮಾಡೋದಕ್ಕೆ. ಈ 5-6 ಥರನೂ ಡೈಲಿ ಯೂಸ್ ಮಾಡ್ತೀವಿ ನಾವು. ಡೈಲಿ ಬೆಳಿಗ್ಗೆ ಸಂಜೆಯಿಂದ ಕಂಟಿನ್ಯೂ ಫಿಲ್ಟ್ರ್ ಓಡ್ತಾ ಇರುತ್ತೆ. ಈ ಫಿಲ್ಟ್ರ್ ಓಡೋದ್ರಿಂದ ನೀರು ಕ್ಲಾರಿಟಿ ಚೆನ್ನಾಗಿರುತ್ತೆ, ಯಾವುದೇ ಸ್ಕಿನ್ ಇಶ್ಯೂಸ್ಗಳು ಬರಲ್ಲ.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಣ್ಣ ಇದು?
ಸ್ಟಾರ್ಟ್ ಮಾಡೋದು 3 ಮಂತ್ಸ್, 3 ತಿಂಗಳಾಯ್ತು.
ಹಾಂ, ಏನೇನು ಇರುತ್ತಣ್ಣ ಇಲ್ಲಿ?
Swimming pool ಇದೆ, ಚಾಟ್ಸ್ ಐಟಮ್ ಅಂಗಡಿ, ಮಕ್ಕಳಿಗೆಲ್ಲ ತಿನ್ನುವ ಐಟಮ್ಗಳು ಸಿಗ್ತವೆ, ಚಾಟ್ಸ್ ಐಟಮು.
ಹಾಂ. ಹಾಂ ಹಾಂ. ಹಾಂ. ಹಾಂ.
ಮೇಲ್ಗಡೆ ಪಾರ್ಟಿ ಹಾಲು.
ಇಲ್ಲಿ ನೆಕ್ಸ್ಟ್ ಚಾಟ್ಸು ಮತ್ತು ಊಟದ ವ್ಯವಸ್ಥೆನೂ ಇರುತ್ತೆ. ಮತ್ತು ಮೇಲೆ ಪಾರ್ಟಿ ಹಾಲ್ ಸತ ಮಾಡಿದ್ದೀವಿ.
ಓಕೆ
ಪಾರ್ಟಿ ಹಾಲಿಗೆ ಬಂದವರಿಗೆ ಕೆಫೆ ಇದು ಕ್ಯಾಟ್ರಿಂಗ್ ಸಮೇತ ನಾವೇ ಮಾಡಿಸ್ಕೊಡ್ತೀವಿ.
ಬ್ರೋ, ಅದೊಂದು ಪಾರ್ಟಿ ಹಾಲಲ್ಲಿ ನೋಡ್ಕೊಂಬಂದ್ಬಿಡೋಣ ಬನ್ನಿ ಗೈಸ್.
ಕ್ಯಾಟ್ರಿಂಗ್ ವ್ಯವಸ್ಥೆನೂ ಇರುತ್ತೆ. ಪಾರ್ಟಿ ಹಾಲ್ ತೋರಿಸ್ತಾನೆ. ಓಕೆ ಸರ್, ಇದು ಪಾರ್ಟಿ ಹಾಲು.
ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ ಚರಣ್ ಭಾಯ್, ಸಖತ್ತಾಗಿದೆ party hall.
ಜನಗಳಿಗೆ ಕಮ್ಮಿ ದರ್ಜೆಯಲ್ಲಿ ಕಮ್ಮಿ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ, ತೀರಾ ಕಾಸ್ಟ್ಲಿ ಇಟ್ಟಿಲ್ಲ. ವಿತ್ ಡೆಕೋರೇಷನ್ನು, ಚೇರು, ಟೇಬಲ್ಲು, ಊಟದ ಟೇಬಲ್, ಊಟದ ಡೈನಿಂಗ್ ಹಾಲ್ ರೆಡಿ ಇದೆ ಆಯಿತಾ. ಸಿಂಕು ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆ. ಅವ್ರೇನು ಚೇರು ಟೇಬಲ್ಲು ಹೊರಗಡೆಯಿಂದ ಏನೂ ತರಂಗಿಲ್ಲ, ಎಲ್ಲ ನಾವೇ ವ್ಯವಸ್ಥೆ ಮಾಡ್ಕೊಡ್ತೀವಿ. ಒಳ್ಳೆ ಡೆಕೋರೇಷನ್ನು ಸತ ನಮ್ಮದೇ ಇದೆ. ಮೀಟಿಂಗ್ ಮಾಡೋರಿಗೆ ಪ್ರೊಜೆಕ್ಟ್ರ್ ಸಮೇತ ನಮ್ಮದೇ ಇದೆ. ಪ್ರೊಜೆಕ್ಟ್ರು ನಾವೇ ಕೊಡ್ತೀವಿ, ಪ್ರೊಜೆಕ್ಟ್ ಇದೆ.
ಓಕೆ,
ಮತ್ತು ಮೀಟಿಂಗ್ ಮಾಡೋರಿಗೆ ಬೋರ್ಡ್ ಇದೆ. ಬರ್ತಡೇ ಮಾಡ್ಕೊಳ್ಳೋರಿಗೆ 1 ಗಂಟೆ ಬರ್ಡೇ ಮಾಡ್ಕೊಳ್ಳೋರಿಗೂ ಅವಕಾಶ ಇದೆ. ಒಂದು ದಿನಕ್ಕೂ ಇದೆ, ಒಂದು ನೈಟ್ ಇವೆಂಟ್ ಮಾಡೋರಿಗೂ ಇದೆ. 1 ಗಂಟೆಗೆ ಬರ್ಡೇಗೆ 1500 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. 1 ಗಂಟೆಗೆ 1500 ಆಫರು ಬುಕ್ ಮಾಡ್ಕೊಂಡವ್ರಿಗೆ.
1500.
ಮತ್ತು ಒಂದು ದಿನಕ್ಕೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಬುಕ್ ಮಾಡ್ಕೊಂಡವ್ರಿಗೆ 10,000 ಬುಕ್ ಮಾಡಿದ್ದೀವಿ. ವಿತ್ ಪಾರ್ಟಿ ಹಾಲ್ದು ಚೇರು, ಟೇಬಲ್ಲು, ಡೆಕೋರೇಷನ್ನು. ಏನು ಡೆಕೋರೇಷನ್ ಇದೆ ಅದೇ ಡೆಕೋರೇಷನ್ನು. UV sheets ಅದು, ಟೈಲ್ಸ್ ಎಲ್ಲ UV sheets, ಟೈಲ್ಸ್ ಥರನೇ ಇರೋದು.
ಹೌದಾ? ನಾನು ಟೈಲ್ಸ್ ಅನ್ಕೊಂಡ್ಬಿಟ್ಟಿದ್ದೆ.
UV sheets, lights ಎಲ್ಲ ವ್ಯವಸ್ಥೆ ಇದೆ.
ಹಾಂ, ಇದು ಟೋಟಲ್ಲು ಎಷ್ಟು ಜನ ಕೂರ್ಬೋದು ಈ ಥರ?
ಮತ್ತು ಸೌಂಡ್ ಸಿಸ್ಟಮ್ ಇರುತ್ತೆ. ಟೋಟಲ್ ಆಗಿ ಇಲ್ಲಿ ಈ ಪಾರ್ಟಿ ಹಾಲಲ್ಲಿ 100 ಜನ ಕೂರುತ್ತೆ, 50 ಜನ ಊಟಕ್ಕೆ ಕೂರುತ್ತೆ.
ಹಾಂ,
ಟೋಟಲ್ ಆಗಿ 200 ಜನ ಮಾಡ್ಬೋದು
ಒಂದು 200 ಜನ ಕರೆಕ್ಟಾಗಿ ಸಿಂಪಲ್ ಆಗಿ ಕಂಫರ್ಟಬಲ್ ಆಗಿ ಪಾರ್ಟಿನ ಮಾಡ್ಬೋದು.
ಕಂಫರ್ಟಬಲ್ ಆಗಿ.
ಒಂದು ಕಡೆ swimming pool, next level view ಹೆಂಗಿದೆ ಬ್ರೋ?
ನೋಡಿ, ಪಾರ್ಟಿ ಅಲ್ಲಿ ನಿಂತ್ಕೊಂಡು ಮಾಡೋರಿಗೆ ವ್ಯೂಸು ಸದಾ ಗ್ಲಾಸ್ ಫಿಟ್ಟಿಂಗ್ಸ್ ಅಲ್ಲೇ ನೀಟಾಗಿ ಪೂಲ್ ಎಲ್ಲ ಕಾಣಬೇಕು.
ನೀಟಾಗಿ ಕಾಣುತ್ತೆ, ವಿತ್ ಗ್ಲಾಸ್ ಫಿಟ್ಟಿಂಗು ತುಂಬ ನೀಟಾಗಿ ಕಾಣುತ್ತೆ ಪೂಲು. ಅವರೇ ಊಟದ ವ್ಯವಸ್ಥೆ ಮಾಡಿಸ್ಕೊಡ್ತಾರಂತೆ. ಸೊ ಇಲ್ಲೇನು ಫಂಕ್ಷನ್ ನಡೆಯುತ್ತೆ ಅವರಿಗೆ ಅರೌಂಡ್ 200 ಮೆಂಬರ್ಸ್ಗೆ ಅವರೇ ಫುಡ್ಡನ್ನು ಅರೇಂಜ್ ಮಾಡಿ ಪ್ರೊವೈಡ್ ಮಾಡಿ ಕೊಡ್ತಾರೆ.
200 ಮೆಂಬರ್ಸ್.
ಒಂದ್ಸಲಿ ವಿಸಿಟ್ ಮಾಡಿ ಆಯಿತಾ. ಸೊ ಪ್ರೈಸ್ ಎಲ್ಲ ಅವ್ರು ಹೇಳ್ತಾರೆ, ವಿಸಿಟ್ ಮಾಡಿ ಒಂದ್ಸಲಿ ಫಸ್ಟ್ ವಿಸಿಟ್ ಮಾಡಿ ನೋಡಿ. ಈ ಥರ ಆಫರ್ ಯಾರು ಕೊಡಲ್ಲ. ಆಮೇಲೆ ಈ ಥರ ಒಂದು ಲೊಕೇಶನ್ ಎಲ್ಲೂ ಇಲ್ಲ ಅಂತ ಅನ್ಕೊಂತೀನಿ ನಾನು.
ಲೊಕೇಶನ್ ಚೆನ್ನಾಗಿದೆ.
Stranded in the open, dried out tears of sorrow, lacking all emotion.